Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಅತ್ಯದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸಾಸಿವೆ ಅನ್ನೋದು ತುಂಬ ಜನಕ್ಕೆ ತಂತ್ರಶಾಸ್ತ್ರಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳನ್ನು ನಮಗೆ ಗೊತ್ತೇ ಇರೋದೇ ಇಲ್ಲ. ಎಷ್ಟೋ ಜನಕ್ಕೆ ನಿಮಿಷಗಳಲ್ಲೇ ನಮ್ಮ ಕಷ್ಟಗಳನ್ನು ಹೋಗಲಾಡಿಸುವಂಥ ಶಕ್ತಿ ಇರುವಂಥದ್ದು ಸಾಸಿವೆಗೆ. ಸಾಸಿವೆ ಅನ್ನೋದು ಎರಡು ವಿಧಾನದಲ್ಲಿ ಇರುತ್ತೆ. ಒಂದು ನಮಗೆ ಈ ಬ್ಲ್ಯಾಕಾಗಿ ಲೈಟಾಗಿ ಇರುತ್ತೆ, ಇನ್ನೊಂದು ನೀವು ಹಳದಿ ಕಲರಲ್ಲಿ ನೋಡ್ತೀರಾ. ಈ ಎರಡೂ ಕೂಡ ತಂತ್ರಶಾಸ್ತ್ರಗಳಲ್ಲಿ ತಂತ್ರ ಪರಿಹಾರಗಳನ್ನು ಮಾಡಿಕೊಳ್ಳುವುದಕ್ಕೆ, ದೃಷ್ಟಿದೋಷಗಳನ್ನು ತೆಗೆದುಕೊಳ್ಳೋದಕ್ಕೆ, ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಹಾಗೂ ನಮ್ಮ ಮೇಲೆ ಕೆಟ್ಟ ಪ್ರಭಾವ ಮಾಡಿದರೆ, ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರೆ ದೂರವಾಗುತ್ತೆ. ನಮ್ಮ ಮೇಲೆ ಯಾರಾದ್ರೂ ಕೆಟ್ಟದಾಗಿ ಏನಾದರೂ ಮಾಡಿಕೊಂಡಿದ್ರು ಕೂಡ ಅದು ರಿವರ್ಸ್ ಅವ್ರಿಗೇನೆ ತಾಗುವಂಥದ್ದು. ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ತುಂಬ ಶಕ್ತಿದಾಯಕವಾದ ಸಾಸಿವೆಯ ಪರಿಹಾರವನ್ನು ಈ ದಿನ ಮಾಡ್ಕೊಳ್ಳಿ. ಎರಡು ವಿಧಾನದಲ್ಲೇ ನಾನು ತಿಳಿಸಿದೆ ನಿಮಗೆ. ಆದರೆ ಇದನ್ನು ನಾವು ಅಡುಗೆ ಮನೆಯಲ್ಲಿರುವ ಸಾಸಿವೆಯಿಂದ ಮಾಡಿಕೊಳ್ಳುವ ಪರಿಹಾರಗಳು. ತುಂಬ ಜನಕ್ಕೆ ಪರಿಹಾರಗಳ ಬಗ್ಗೆ ಅಷ್ಟೊಂದು ಐಡಿಯಾ ಇರೋದಿಲ್ಲ. ಆದರೆ ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ನಮ್ಮ ಅಡುಗೆ ಮನೆಯಲ್ಲಿರುವ ವಸ್ತುಗಳು ತುಂಬಾ ಸಹಾಯಕ್ಕೆ ಬರುತ್ತೆ ಅನ್ನೋದು ನಮಗೆ ತಂತ್ರಶಾಸ್ತ್ರಗಳಲ್ಲೂ ತಿಳಿಸಿರುವಂಥದ್ದು. ಈ ಪರಿಹಾರಗಳು ನಮಗೆ ಯಾವಾಗ ನಮ್ಮ ಕಷ್ಟಗಳನ್ನು ಹೋಗಲಾಡಿಸೋದಕ್ಕೆ, ನಮಗೆ ಇರುವಂಥ ಸಮಸ್ಯೆಗಳನ್ನು, ಬಾಧೆಗಳನ್ನು, ಕಣ್ಣೀರನ್ನು ತೊಲಗಿಸೋದಕ್ಕೆ ಒಂದು ನಿರ್ಧಾರ ಮಾಡುತ್ತೆ ಅಂದರೆ ನಾವು ಯಾವ ದಿನ ಮಾಡ್ಕೊಳ್ತೀವಿ ಹಾಗೂ ಯಾವ ಸಮಯಕ್ಕೆ ಮಾಡ್ಕೊಳ್ತೀವಿ ಅನ್ನೋದು ಈ ವಸ್ತುಗಳಿಂದ ಬಹಳ ಮುಖ್ಯವಾಗುತ್ತೆ. ಪ್ರತಿನಿತ್ಯ ಈ ವಸ್ತುಗಳಿಂದ ಮಾಡಿಕೊಂಡಾಗ ನಮಗೆ ಎಫೆಕ್ಟ್ ಅನ್ನೋದು ಇರೋದಿಲ್ಲ. ಆದರೆ ಕೆಲವೊಂದು ದಿನಗಳಲ್ಲಿ, ಕೆಲವೊಂದು ಸಮಯಗಳಲ್ಲಿ ಮಾಡಿಕೊಂಡ್ರೆ ಮಾತ್ರ ತುಂಬ ಒಳ್ಳೆ ರಿಸಲ್ಟ್ ಅನ್ನೋದು ಬರುತ್ತೆ. ಯಾಕೆ ಈ ಸಾಸಿವೆಯ ಒಂದು ತಂತ್ರ ಪರಿಹಾರಗಳಲ್ಲಿ ತಿಳಿಸಿರುವ ವಿಧಾನ ಈ ರೀತಿ ಇದೆ. ತುಂಬ ಜನಕ್ಕೆ ನಾವು ಎಷ್ಟೊಂದು ಮಾಡ್ಕೊಳ್ತಾ ಇರ್ತೀವಿ, ಆದರೂ ಯಾಕೋ ನಮಗೆ ಕಷ್ಟಗಳು ಸರಿಯಾಗಿ ಹೋಗ್ತಾ ಇಲ್ಲ, ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಏನು ಮಾಡಬೇಕು ಅಂತಂದ್ಬಿಟ್ಟು. ಆದರೆ ಈ ಪರಿಹಾರವನ್ನು ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ನೀವು ಆರಾಮಾಗಿ ಭಾನುವಾರ ರಾತ್ರಿ ಕೂಡ ಮಾಡಿಕೊಂಡಾಗ, ಭಾನುವಾರ ರಾತ್ರಿ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ಈಸಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಮಗೆ ಸಾಸಿವೆ ಬೇಕು. ನೀವು ಒಂದು ಪೇಪರನ್ನು ತಗೊಳ್ಳಿ, A4 sheet ಇರುತ್ತಲ್ವ, ಖಾಲಿ ಪೇಪರು, ನಾವು ಅದರಲ್ಲಿ ಏನು ಬರಿಬಾರ್ದು, ಆ ಥರ ಇರುವಂಥ ಪೇಪರನ್ನು ತಗೊಂಡಾಗ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ಅದರಲ್ಲಿ ನಾವು ನಮಗೇನು ಸಮಸ್ಯೆಗಳಿರುತ್ತೆ, ಏನು ಬಾಧೆ ಇರುತ್ತೆ ಅನ್ನೋದನ್ನೆಲ್ಲವೂ ಕೂಡ ನಾವು ಈ ಪರಿಹಾರ ಮಾಡಿಕೊಳ್ಳುವಾಗ ಹೇಳ್ಕೊಳ್ಬೇಕು. ಸುಮ್ಮನೆ ನಾವು ಮಾಡ್ತಾಯಿದ್ದೀವಿ ಅಂತ ಮಾಡಬಾರ್ದು. ಮನೆಯಲ್ಲಿರುವ ಸಮಸ್ಯೆಗಳು, ಅದು ಯಾವುದೇ ರೀತಿಯ ದುಡ್ಡು ಕಾಸಿನ ಸಮಸ್ಯೆಗಳೇ ಇರಬಹುದು. ಮನುಷ್ಯನಿಗೆ ಮೊಟ್ಟ ಮೊದಲನೆಯದಾಗಿ ಸಮಸ್ಯೆಗಳು ಅಂತ ಬಂದಾಗ ಅದು ದುಡ್ಡು ಕಾಸಿಗೆ ಸಂಬಂಧಪಟ್ಟಂಥದ್ದು ಹಾಗೂ ಆರೋಗ್ಯಕ್ಕೆ ಸಂಬಂಧಪಟ್ಟಂಥದ್ದು ಬಹಳ ಮುಖ್ಯವಾಗಿರುತ್ತೆ ಅಂತ ತುಂಬ ಜನ ಹೇಳ್ತಾರೆ. ಆದರೆ ನಮಗೆ ಎಲ್ಲದಕ್ಕೂ ಕೂಡ ದುಡ್ಡು ಮುಖ್ಯವಾಗಿರುತ್ತೆ. ಎಷ್ಟೋ ಜನಕ್ಕೆ ಲಕ್ಷಾಂತರ ಜನರಲ್ಲಿ ನಾವು ನೋಡಬಹುದು, ದುಡ್ಡು ತುಂಬಾ ಇರುತ್ತೆ, ಕೋಟಿಗಳು ಬೆಲೆ ಬಾಳುವಂತೆ ಇರುತ್ತೆ ಅವ್ರ ಹತ್ರ. ಆದರೆ ನೆಮ್ಮದಿ ಅನ್ನೋದು ಇರೋದಿಲ್ಲ. ತುಂಬ ಕಡಿಮೆ ಸಂಬಳದಲ್ಲಿ ಜೀವನ ಮಾಡ್ತಾ ಇರ್ತಾರೆ ನೋಡಿ, ಅಂಥವ್ರನ್ನ ನಾವು ನೋಡಬಹುದು. ಎಷ್ಟು ಸುಂದರವಾಗಿ ಅವರ ಸಂಸಾರವನ್ನು ಕಟ್ಕೊಂಡಿರ್ತಾರೆ, ತುಂಬ ನೆಮ್ಮದಿಯಾಗಿರ್ತಾರೆ. ಅಂದರೆ ನಾವು ಚೆನ್ನಾಗಿರಬೇಕು, ನೆಮ್ಮದಿಯ ಜೀವನ ನಡೆಸ್ಕೊಳ್ಬೇಕು, ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಅನುಕೂಲ ಆಗಬೇಕು. ಮನುಷ್ಯ ಅಂದ ಮೇಲೆ ನಮಗೆ ಎಲ್ಲದರ ಮೇಲೂ ಕೂಡ ಆಸೆ ಇರುತ್ತೆ. ಆ ಖರ್ಚುಗಳು ಮಾಡಿಕೊಳ್ಳುವಾಗ ದುಡ್ಡು ಅನ್ನೋದು ಹೆಚ್ಚು ಕಡಿಮೆ ಆದಾಗ ಆಗ ಜಗಳ, ಮನಸ್ತಾಪ, ನಂಬಿಕೆ ಏನೂ ಇರೋದಿಲ್ಲ. ಈ ಥರ ಸಮಸ್ಯೆಗಳು ಹೋಗಲಾಡಿಸೋದಕ್ಕೆ ಮನೆಯಲ್ಲಿ, ಎಕ್ಸ್ಪೆಷಲಿ ಮನೆ ಅಂದಮೇಲೆ ಕಷ್ಟಗಳು ಅನ್ನೋದು ಸರ್ವೇ ಸಾಮಾನ್ಯವಾಗಿರುತ್ತೆ. ಆ ಕಷ್ಟಗಳು ಜಾಸ್ತಿ ಆದಾಗ ತಡ್ಕೊಳ್ಳೋದಕ್ಕಾಗೋದಿಲ್ಲ ಮನುಷ್ಯನಿಗೆ. ಆಗ ನೀವೊಂದು ಪೇಪರಲ್ಲಿ ಸಾಸಿವೆಯನ್ನು ಒಂದಷ್ಟು ಹಾಕ್ಬಿಟ್ಟು ಕಲ್ಲುಪ್ಪನ್ನು ಹಾಕಬೇಕು. ಪರಿಹಾರ ಈ ರೀತಿ ಮಾಡ್ಕೊಳ್ತಾ ಇದ್ದೀವಿ ನಾವು. ಈ ಪರಿಹಾರವನ್ನು ನೀನು ನೋಡ್ತಾ ಇದೀಯ ತಾಯಿ, ನೀನೇ ಸಾಕ್ಷಿ. ನಮ್ಮ ಕಷ್ಟಗಳನ್ನು ದೂರ ಮಾಡು, ನಮ್ಮ ಕಣ್ಣೀರನ್ನು ದೂರ ಮಾಡು. ಬಾಧೆಗಳು ರಿಪೀಟ್ ಆಗ್ತಾಯಿದೆ ಮನುಷ್ಯನಿಗೆ. ಕೆಲವೊಬ್ಬರಿಗೆ ಸದಾ ಕಾಲ ನಾವು ಅಂದ್ಕೊಳ್ತಾ ಇರ್ತೀವಿ, ಸ್ವಲ್ಪ ದಿನ ಕಷ್ಟ ಬರುತ್ತೆ, ಸ್ವಲ್ಪ ದಿನ ಸುಖ ಬರುತ್ತೆ ಅಂತಂದ್ಬಿಟ್ಟು. ಆದರೆ ಕೆಲವೊಬ್ಬರಿಗೆ ತುಂಬಾ ಕಷ್ಟಗಳು ಅನ್ನೋದು ರಿಪೀಟ್ ಆಗ್ತಾನೇ ಇರುತ್ತೆ. ಆ ಕಷ್ಟಗಳ ಮಧ್ಯೆ ಸಂತೋಷ ಬಂದು ಹೋಗೋದು ನಮಗೆ ಗೊತ್ತೇ ಆಗೋದಿಲ್ಲ. ಯಾಕಂದರೆ ಕಷ್ಟ ಜಾಸ್ತಿ ಕಾಣಿಸ್ತಾ ಇರುತ್ತೆ. ಆ ಕಷ್ಟಗಳ ಮಧ್ಯೆ ನಮಗೆ ಆತ್ಮಸ್ಥೈರ್ಯ ಅನ್ನೋದು ಚೆನ್ನಾಗಿರಬೇಕು. ಬರುವಂಥ ಕಷ್ಟಗಳನ್ನು ನಿಭಾಯಿಸಿ ಮುಂದೆ ಹೋಗೋದಕ್ಕೆ ಆತ್ಮಸ್ಥೈರ್ಯ ಕೊಟ್ಟಾಗ ಏನೇ ಕಷ್ಟ ಬಂದರೂ ಕೂಡ ನಾವು ನಿಭಾಯಿಸ್ತೀವಿ ಅನ್ನೋದಕ್ಕೆ ಈ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನು ಖಾಲಿ ಪೇಪರಲ್ಲಿ ಹಾಕಬೇಕು. ನಾವು ಒಂದಷ್ಟು ಸಾಸಿವೆಯನ್ನು, ನಿಮ್ಮ ಮನೆಯಲ್ಲಿರುವಂಥ ಸಾಸಿವೆಗಳನ್ನು ಕೈಯಲ್ಲಿ ಇಟ್ಕೊಂಡಿದ್ದೆ ಈ ರೀತಿ ಪರಿಹಾರವನ್ನು ಮಾಡ್ತಾಯಿದ್ದೀವಿ. ದುಡ್ಡಿಗಾಗಿ ಮಾಡ್ತಾಯಿದ್ದೀವಿ, ಅಥವಾ ಮನೆಯಲ್ಲಿ ಹೊಂದಾಣಿಕೆಯ ಭಾವ ಇಲ್ಲ ಅಂತ ಹೇಳಿದ್ರೆ, ಅಥವಾ ಮನೆಯಲ್ಲಿ ಬೇರೆ ರೀತಿಯ ಸಮಸ್ಯೆಗಳು ಕಾಡ್ತಾ ಇದ್ದರೆ ಅದನ್ನೆಲ್ಲ ಹೋಗ್ಲಾಡ್ಸೋದಕ್ಕೆ ಅಂತಂದ್ಬಿಟ್ಟು ಈ ಪರಿಹಾರವನ್ನು ಮಾಡ್ತಾಯಿದ್ದೀವಿ ಅಂತ ಹೇಳ್ಕೊಂಡಿದ್ದೆ. ಇದನ್ನು ನೀವು ಕಲ್ಲುಪ್ಪಿನ ಜೊತೆ ಹಾಕಿಬಿಟ್ಟು ಪೇಪರಲ್ಲಿ ಸುಡಬೇಕು. ಕಲ್ಲುಪ್ಪು ಅನ್ನೋದು ಚಿಟಪಟ ಅನ್ನುತ್ತೆ, ನೀವು ನೋಡ್ಕೊಳ್ಬೇಕು. ಒಂದು ಪ್ಲೇಟಲ್ಲಾದರೂ ಅಥವಾ ಡೈರೆಕ್ಟಾಗಿ ನೆಲದ ಮೇಲೋ ಮನೆಯಿಂದ ಹೊರಗಡೆ ಬಂದು ಸುಡಬೇಕಾಗುತ್ತೆ. ಮನೆಯ ಒಳಗಡೆ ಸುಡೋದಕ್ಕೆ ಹೋಗಬೇಡಿ. ಈ ಥರ ಪೇಪರ್ ಜೊತೆ ಇನ್ನೂ ಬೇಕಾದರೆ ನೀವು ಕರ್ಪೂರ ಏನಾದರೂ ಹಾಕ್ಬಿಟ್ಟು ಉರಿಸ್ಬಹುದು. ಸ್ವಲ್ಪ ದೂರ ನಿಂತ್ಕೊಂಡು ಉರಿಸಿ, ಯಾಕಂದರೆ ಕಲ್ಲುಪ್ಪು ಅನ್ನೋದು ತುಂಬಾ ಅದು ಒಂಥರ ಸ್ಪ್ರೆಡ್ ಆದಂಗೆ ಸೌಂಡ್ ಮಾಡುತ್ತೆ. ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ಈ ಥರ ನಾವು ಸುಟ್ಟಾಗ ನೀವು ನೋಡಬಹುದು, ಎಲ್ಲ ರೀತಿಯ ಕಷ್ಟಗಳು ಕೂಡ ದೂರ ಆಗುತ್ತೆ, ಮತ್ತು ರಿಪೀಟ್ ಆಗೋದಿಲ್ಲ. ಪದೇ ಪದೇ ಕಷ್ಟಗಳು ಬರ್ತಾನೆ ಇದ್ದಾಗ ಸಹಿಸ್ಕೊಳ್ಳೋದಕ್ಕೆ ಮನುಷ್ಯನಿಗೆ ಆಗೋದಿಲ್ಲ. ಅದಕ್ಕೋಸ್ಕರನೇ ನಿಮ್ಮ ಮನೆಯಿಂದ ಹೊರಗಡೆ ಸ್ವಲ್ಪ ದೂರದಲ್ಲೇ ಅಥವಾ ನಿಮ್ಮ ಮನೆಯ ಹತ್ರನೇ ಸ್ಪೇಷಿಯಸ್ ಆಗಿದೆ ಮಾಡ್ಕೊಳ್ಬಹುದು ಅನ್ನೋದಾದರೆ ಆರಾಮಾಗಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ನೀವು ಆರಾಮಾಗಿ ಮನೆಯಿಂದ ಹೊರಗಡೆನೇ ಸುಡಬಹುದು. ಯಾಕಂದರೆ ಬೇರೆ ಯಾರಾದರೂ ನೋಡ್ತಾರೆ, ಏನೋ ಎತ್ತ ಅಂದ್ಕೊಳ್ತಾರೆ ಅಂತ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ನಮ್ಮ ಕಷ್ಟಕ್ಕೆ ನಾವು ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀವಿ, ಬೇರೆ ಯಾವುದೇ ರೀತಿಯಲ್ಲೂ ಕೂಡ ಯಾರಿಗೂ ಕೆಟ್ಟದ್ದನ್ನು ಮಾಡ್ತಾ ಇಲ್ಲ. ಇಷ್ಟು ಮನಸ್ಸಲ್ಲಿ ಅಂದುಕೊಂಡು ನೀವು ಕಾನ್ಸಂಟ್ರೇಷನ್ನೆಲ್ಲ ನಿಮ್ಮ ಕಷ್ಟಗಳು ಹೋಗುತ್ತೆ, ನಮಗೂ ಕೂಡ ಒಳ್ಳೆಯದಾಗುತ್ತೆ, ನಮ್ಮ ಮನೆ ನಂದಗೋಕುಲವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅನ್ನೋದು ಮನಸ್ಸಲ್ಲಿಟ್ಕೊಂಡು ಪಾಸಿಟಿವ್ ಆಗಿ ಆ ಸಂತೋಷ, ಆ ಒಂದು ಎಲ್ಲ ರೀತಿಯ ಅನುಕೂಲ ಆದಾಗ ನಾವು ಯಾವ ಥರ ಚೆನ್ನಾಗಿರ್ತೀವಿ, ಆ ಒಂದು ಇಮ್ಯಾಜಿನೇಷನ್ ಮಾಡಿಕೊಂಡಾಗ ನಮಗೆ ಎಷ್ಟು ಸುಂದರವಾಗಿ ಕಾಣಿಸುತ್ತೆ ನಮ್ಮ ಮುಂದೆ. ಆ ಥರ ನೀವು ಫೀಲ್ ಮಾಡಿಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದನ್ನು ಮಾಡ್ಕೊಂಡಾದಮೇಲೆ ಇದೆಲ್ಲ ಸುಟ್ಟೋಗಿರುತ್ತೆ. ಇದನ್ನು ತಗೊಂಡೋಗಿ ಸ್ವಲ್ಪ ದೂರದಲ್ಲಿ ನೀವು ಬಿಸಾಕಬೇಕು. ನಿಮ್ಮ ಅಕ್ಕಪಕ್ಕದಲ್ಲೆಲ್ಲ ಬಿಸಾಕೋದಕ್ಕೆ ಹೋಗಬೇಡಿ. ಇರುವಂಥ ಎಲ್ಲ ನೆಗೆಟಿವನ್ನು ಇದು ಅಬ್ಸರ್ವ್ ಮಾಡಿರುತ್ತೆ, ಕಷ್ಟಗಳನ್ನು. ಮತ್ತು ಬೇರೆಯವರು ತುಳಿಬಾರ್ದು, ಅವ್ರಿಗೂ ಕೂಡ ಆ ಕಷ್ಟ ಬರಬಾರ್ದು. ಅದಕ್ಕೋಸ್ಕರ ನಾವೆಲ್ಲರೂ ಚೆನ್ನಾಗಿರಬೇಕು ಅನ್ನೋದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ತೀವಿ. ಸ್ವಲ್ಪ ಮಣ್ಣು ತೆಗೆದುಬಿಟ್ಟಾದರೂ ಹಾಕಿ, ಅಥವಾ ಸ್ವಲ್ಪ ಗಿಡಗಳಲ್ಲೇ ಎಲ್ಲಾದ್ರೂ ಹಾಕ್ಬಿಟ್ರೆ ಸಾಕು. ಬಂದು ಮನೆಯ ಹೊರಗಡೆನೇ ನೀವು ಕೈ ಕಾಲು ಮುಖ ತೊಳ್ಕೊಳ್ಳುವ ವ್ಯವಸ್ಥೆ ಮಾಡ್ಕೊಳ್ಳಿ. ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಡೈರೆಕ್ಟಾಗಿ ನಮ್ಮ ಮನೆ ಒಳಗಡೆ ಹೋಗಬಾರ್ದು, ಕಷ್ಟಗಳು ಮತ್ತೆ ರಿಪೀಟ್ ಆಗುತ್ತೆ. ಈ ಥರ ಕೈ ಕಾಲು ಮುಖ ತೊಳ್ಕೊಂಡು ಸೀದಾ ಬಂದು ಇನ್ನು ನಿಮ್ಮ ಪಾಡಿಗೆ ನೀವು ನಿಮ್ಮ ಕೆಲಸಗಳಿದ್ದಾಗ ಮಾಡ್ಕೊಳ್ಬಹುದು. ರಾತ್ರಿ ನೀವು ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಸಂಜೆ 7 ಗಂಟೆಯ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.